Hi friends, welcome back to Rangu channel. ಇವತ್ತು ನನ್ನ ಚಾನಲ್ನಲ್ಲಿ ಆಲೂ ಪರಾಟ ಹೇಗೆ ಸ್ಟಫ್ ಇಲ್ಲದೇ ಈಸಿಯಾಗಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಎಷ್ಟು ಈಸಿ ಅಂದರೆ ಯಾರು ಬೇಕಾದರೂ ಆರಾಮಾಗಿ ಮಾಡ್ಕೋಬೋದು. ಸಿಕ್ಕಾಪಟ್ಟೆ ಸಾಫ್ಟಾಗಿ ಬರುತ್ತೆ, ಹಾಗೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಮಾಡೋ ವಿಧಾನ ಹೇಗೆ ತಿಳ್ಕೊಂಬರೋಣ. ಫಸ್ಟು ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ, ಆಲೂಗೆಡ್ಡೆನ ಸಣ್ಣ ಸಣ್ಣದಾಗಿ ಸ್ವಲ್ಪ ಕಟ್ ಮಾಡಿಕೊಂಡು, ಅಂದರೆ ಎರಡು ದೊಡ್ಡದಿದ್ರೆ ಮೂರು ಭಾಗ, ಸ್ವಲ್ಪ ಮೀಡಿಯಮ್ ಇದ್ದರೆ ಎರಡು ಭಾಗ ಮಾಡಿಕೊಂಡು ಬೇಯಕ್ಕೆ ಇಡ್ತಾಯಿದ್ದೀನಿ. ಮಿನಿಮಮ್ ಇದು 3ರಿಂದ 4 ವಿಷಲ್ ಆಗಬೇಕು. ಆಲೂಗೆಡ್ಡೆ ಚೆನ್ನಾಗಿ ಬೇಯಬೇಕು. ಅದು ಬೆಂದರೆ ಮಾತ್ರ ನೆಕ್ಸ್ಟು ಏನು ಮಾಡ್ತೀವಿ ಅದಕ್ಕೆ ಈಸಿ ಆಗುತ್ತೆ. ಈಗ ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ಅದಕ್ಕೆ ವಿಷಲ್ ಹಾಕಿಡ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ 4 ವಿಷಲ್ ಆಯಿತು, ಇದು 4ನೇ ವಿಷಲ್ ಹೋಗ್ತಾ ಇದೆ. ಅದನ್ನು ಈಗ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಅದು ಪ್ರೆಷರೆಲ್ಲ ಹೋದ್ಮೇಲೆ ಅದನ್ನು ಓಪನ್ ಮಾಡಿಬಿಟ್ಟು ಆಲೂಗೆಡ್ಡೆ ಸಿಪ್ಪೆನ ನೀಟಾಗಿ ಬಿಡಿಸ್ಕೊತಾ ಇದ್ದೀನಿ. ಆಲೂಗೆಡ್ಡೆ ಚೆನ್ನಾಗಿ ಬೆಂದಿದೆ, ಅಂದರೆ ನಾನು ಯಾವ ರೀತಿ ಬೇಯಬೇಕು ಅಂತ ಅಂದ್ಕೊಂಡಿದ್ದೋ ಅದೇ ರೀತಿ ನೀಟಾಗಿ ಅದು ಬೆಂದಿದೆ. ಸೊ ಬಿಸಿ ಇರುತ್ತೆ, ಬಿಸಿ ಇರೋದನ್ನ ತಣ್ಣಗೆ ಹಾಕಿ ತಣ್ಣಗಾದ್ಮೇಲೆ ಅದನ್ನು ನೀಟಾಗಿ ಈ ರೀತಿ ಒಂದೊಂದನ್ನೇ ಸಿಪ್ಪೆ ಬಿಡಿಸ್ಕೊಂಡು ನೀಟಾಗಿ ಇಟ್ಕೊಬೇಕಾಗತ್ತೆ. ಸೊ ನೀವು ಆಲೂಗೆಡ್ಡೆ ಬೇಯಬೇಕು ಅಂದರೆ ಉಂಡೆ ಹಾಕೋದ್ಕಿಂತ ಈ ರೀತಿ ಎರಡು ಭಾಗ ಮಾಡಿ ಹಾಕೋದ್ರಿಂದ ನೀಟಾಗಿ ಬೇಯುತ್ತೆ, ಅಂದರೆ ಸ್ಮ್ಯಾಶ್ ಮಾಡಿಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ. ಈಗ ಬೇಯಿಸಿರೋ ಆಲೂಗೆಡ್ಡೆನ ನಾನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಅಂದರೆ ಒಂದು ಚೂರು ನಮಗೆ ಗಂಟು ಇರ್ಕೂಡ್ದು. ನೀಟಾಗಿ ಮಿಕ್ಸಿಲಿ ನಾವು ಹೇಗೆ ಜಾರ್ಗೆ ಹಾಕಿ ಆಲೂಗೆಡ್ಡೆನ ಇದು ಮಾಡಿದ್ರೆ ಪೇಸ್ಟ್ ಆಗುತ್ತೋ ಅದೇ ರೀತಿ ನೀಟಾಗಿ ಪೇಸ್ಟ್ ಮಾಡ್ಕೊಬೇಕಾಗತ್ತೆ. ಯಾಕಂದರೆ ಚಪಾತಿ ಒತ್ತೋದ್ರಿಂದ ಆವಾಗ ಅದು ಗಂಟು ಗಂಟು ಸಿಕ್ಕಿದ್ರೆ ಚಪಾತಿ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀಟಾಗಿ ನಾವೇನು ಮಾಡಬೇಕು, ಕೈಯಲ್ಲೇ ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ಗಂಟುಗಳು ಅಷ್ಟು ಸುಲಭವಾಗಿ ಸಿಗಲ್ಲ. ಸ್ಮ್ಯಾಶ್ ಮಾಡಿರೋ ಆಲೂಗೆಡ್ಡೆಗೆ ಅರ್ಧ ಟೀ ಸ್ಪೂನು ಓಂಕಾಳು ಹಾಕ್ಕೊತಾ ಇದ್ದೀನಿ. ಓಂಕಾಳನ್ನ ಸ್ವಲ್ಪ ಜಜ್ಜಿ ಹಾಕಿ ಅದಾದಮೇಲೆ 1/4 ಟೀ ಸ್ಪೂನ್ ಪೌಡರು ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಆದಮೇಲೆ ಅರ್ಧ ಟೀ ಸ್ಪೂನು ಅಚ್ಕಾರದ ಪುಡಿ ಹಾಕ್ಕೊತಾ ಇದ್ದೀನಿ ಸ್ವಲ್ಪ ಖಾರಕ್ಕೆ. ಅರ್ಧ ಟೀ ಸ್ಪೂನು ಆಮ್ಚೂರ್ ಪೌಡರ್, ಅದು ಚೆನ್ನಾಗಿರುತ್ತೆ ಅಂತ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಅರ್ಧ ಟೀ ಸ್ಪೂನು ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಟೇಸ್ಟ್ಗೆ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಆಲೂಗೆಡ್ಡೆ ಬೇಯುವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಾದಮೇಲೆ ಈಗ ಗೋಧಿ ಹಿಟ್ಟನ್ನ ಹಾಕ್ಕೊಬೇಕಾಗುತ್ತೆ. ಇಲ್ಲಿ ನಾನು ಯಾವುದೇ ರೀತಿ ಮೈದಾ ಹಿಟ್ಟನ್ನ ಹಾಕ್ಕೊತಾ ಇಲ್ಲ, ಮನೆಯಲ್ಲೇ ಮಾಡ್ಕೊತಾ ಇರೋದ್ರಿಂದ ಹೆಲ್ದಿಯಾಗಿ ನಾವು ಗೋಧಿ ಹಿಟ್ಟನ್ನ ಯೂಸ್ ಮಾಡ್ಕೊಂಡೇ ಆಲೂ ಪರಾಟನ ಈಸಿ ವೇಯಲ್ಲಿ ಮಾಡ್ಕೋಬೋದು. ಸೊ ಈಗ ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಇದಕ್ಕೆ ಯಾವುದೇ ರೀತಿ ನೀರ ಅವಶ್ಯಕತೆ ಇರಲ್ಲ, ಇದರಲ್ಲೇ ನೀಟಾಗಿ ಹಿಟ್ಟನ್ನ ನಾವು ನಾದ್ಕೋಬೋದು. ಈಗ ನೀವು ಹಿಟ್ಟು ನಾದುವಾಗ ಕೆಲವರು ಅಂದರೆ ತೆಳ್ಳಗೆ ನಾದ್ಕೊಳ್ಳೋದು ಉಂಟು, ಒತ್ತಕ್ಕೆ ಈಸಿ ಆಗುತ್ತೆ ಅಂತ. ಬಟ್ ಈಗ ನಾನು ಹೇಳೋದು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಗಟ್ಟಿಯಾಗಿ ನೀವು ಹಿಟ್ಟನ್ನ ನಾದ್ಕೊಬೇಕಾಗತ್ತೆ. ಯಾಕಂದರೆ ಇದು ಸ್ವಲ್ಪ ಒಂದು 10 ನಿಮಿಷ ನೆನೆಯಕ್ಕೆ ಬಿಟ್ಟು ಆದಮೇಲೆ ಅದು ಹಿಟ್ಟೇನಾಗುತ್ತೆ, ತಾನಾಗೆ ತಾನಾಗೆ ಸಾಫ್ಟ್ ಬಂದ್ಬಿಡುತ್ತೆ. ಮೊದಲು ನೀವು ಸಾಫ್ಟಾಗೆ ಕಲಸಿದ್ರೆ ಹಿಟ್ಟು ತೀರಾ ತೆಳು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಮೊದಲೇ ಕಲಿಸ್ಕೊಳ್ಳುವಾಗ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ನಿಮಗೆ ಯಾವ ರೀತಿ ಬೇಕೋ ಅದು ಆ ರೀತಿ 10 ನಿಮಿಷ ಬಿಟ್ಟ ಮೇಲೆ ಪರ್ಫೆಕ್ಟಾಗಿ ಕರೆಕ್ಟಾಗಿ ಬರುತ್ತೆ, ಒತ್ಕೊಳ್ಳೋಕ್ಕೂ ಈಸಿಯಾಗಿರುತ್ತೆ. ಈ ರೀತಿ ಕೈಯಲ್ಲೇ ನೀಟಾಗಿ ನಾದ್ಕೊಬೇಕಾಗುತ್ತೆ ಹಿಟ್ಟನ್ನ. ಇನ್ ಕೇಸ್ ಏನಾದರೂ ಆಲೂಗೆಡ್ಡೆದು ಗಂಟೆ ಗಿಂಟೆ ಏನಾದ್ರು ಇತ್ತು ಅಂದರೆ ನೀಟಾಗಿ ನಾದ್ಕೊಬೇಕಾಗತ್ತೆ. ನೀಟಾಗಿ ನಾದ್ಕೊಂಡು ಇದನ್ನು 10 ನಿಮಿಷ ರೆಸ್ಟಲ್ಲಿ ಇಡಬೇಕಾಗುತ್ತೆ. ಯಾಕಂದರೆ ಅದು ಸ್ವಲ್ಪ ಸೆಟ್ ಆಗಬೇಕು. ಅದಕ್ಕೆ 10 ನಿಮಿಷ ಅದನ್ನು ರೆಸ್ಟಲ್ಲಿ ಇಟ್ಬಿಟ್ಟು ಸೈಡಲ್ಲಿ ಇಟ್ಬಿಡಬೇಕು, ಮುಚ್ಚಿಟ್ಬಿಟ್ಟು. ಮುಚ್ಚಿಟ್ಟು ಆದಮೇಲೆ ಅದು 10 ನಿಮಿಷ ಆದಮೇಲೆ ತೆಗೆದು ನೋಡಿದಾಗ ಅದು ಕೈಗೆ ಅಂಟುತ್ತಾ ಇರಬಾರ್ದು. ಆವಾಗ ನಮಗೆ ಪರ್ಫೆಕ್ಟಾಗಿ ಬಂದಿದೆ ಅಂತ. ಈಗ ನೋಡಿ, ನಾನು ನೋಡ್ಕೊತಾ ಇದ್ದೀನಿ, ಯಾವುದೇ ರೀತಿ ಕೈಗೆ ಅಂಟ್ಕೊತಾ ಇಲ್ಲ. ಈಗ ನಾವು ಚಪಾತಿ ಒತ್ತಕ್ಕೆ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಚಪಾತಿ ಡೈರೆಕ್ಟಾಗಿ ಒತ್ತಿ ನಂತರ ಬೇಯಿಸ್ಕೊಳ್ಳೋದೆ. ಇಲ್ಲಿ ಮತ್ತೆ ಯಾವುದೇ ರೀತಿ ಸ್ಟಫ್ ಇಲ್ಲದೆ ಇರೋದ್ರಿಂದ, ಆಲ್ರೆಡಿ ನಾವು ಆಲೂಗೆಡ್ಡೆ ಎಲ್ಲ ಡೈರೆಕ್ಟಾಗಿ ಹಾಕಿ ಹಿಟ್ಟಿನ ಜೊತೆನೇ ಕಲಸಿರೋದ್ರಿಂದ ಇಲ್ಲಿ ಯಾವುದೇ ರೀತಿ ಸ್ಟಫ್ ಇರೋದಿಲ್ಲ. ಸೊ ಡೈರೆಕ್ಟಾಗಿ ನೀಟಾಗಿ ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಚಪಾತಿನ ನೀಟಾಗಿ ಒತ್ಕೊಬೇಕಾಗುತ್ತೆ. ನಾನು ನಿಮಗೆ ಮೊದಲೇ ತಿಳಿಸ್ದ ಹಾಗೆ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಬೇಕಾಗುತ್ತೆ. ಆಗ ಒತ್ತಕ್ಕೆ ನಮಗೆ ಈಸಿಯಾಗಿರುತ್ತೆ. ಪರ್ಫೆಕ್ಟಾಗಿ 10 ನಿಮಿಷ ಅದು ನೆಂದಾಗ ನಮಗೆ ಪರ್ಫೆಕ್ಟಾಗಿ ಹೇಗೆ ಹಿಟ್ಟು ಬೇಕೋ ಹಾಗೆ ಅದು ಆಗಿರುತ್ತೆ. ಮೊದಲೇ ತೆಳ್ಳಗೆ ನಾವು ನಾದ್ಕೊಂಬಿಟ್ರೆ ತೀರಾ ತೆಳ್ಳಗಾಗ್ಬಿಟ್ಟು ಒತ್ತಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇಲ್ಲಿ ನೋಡಿ, ಆರಾಮಾಗಿ ನಾನು ಈಸಿಯಾಗಿ ನಾನು ಯಾವ ಶೇಪ್ ಬೇಕೋ ಆ ಶೇಪ್ ಒತ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಹಿಟ್ಟನ್ನ ಗಟ್ಟಿಯಾಗಿ ಕಲಸಿ ಇಟ್ಕೊಂಡಿದ್ದೆ, ಅದಕ್ಕೋಸ್ಕರ ಇಷ್ಟು ಈಸಿಯಾಗಿ ಒತ್ಕೊಬೋದು. ಈಗ ಇದನ್ನು ನೀಟಾಗಿ ನಾವು ಹೇಗೆ ಬೇಯಿಸ್ಕೊಬೇಕೋ ಹಾಗೆ ಬೇಯಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ ಹೈ ಫ್ಲೇಮಲ್ಲಿಟ್ಟು ನೀವು ಚಪಾತಿನ ಬೇಯಿಸ್ಕೋಬಾರ್ದು, ಯಾಕಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಹೈ ಫ್ಲೇಮಲ್ಲಿ ಇಟ್ಟಾಗ ಚಪಾತಿ ಏನಾಗುತ್ತೆ, ಮೇಲ್ಗಡೆ ಭಾಗ ಕಪ್ಪಾಗುತ್ತೆ. ಸೊ ನಾವೇನಂತೀವಿ, ಚಪಾತಿ ಬೆಂದಿರುತ್ತೆ ಅನ್ಕೊತೀವಿ, ಬಟ್ ಚಪಾತಿ ಒಳಗಡೆಯಿಂದ ನೀಟಾಗಿ ಬೇಯಬೇಕು. ಆವಾಗ ಚಪಾತಿ ಟೇಸ್ಟು ಕೊಡುತ್ತೆ, ನೀಟಾಗಿ ಅದು ಬೆಂದಿರುತ್ತೆ. ಸೊ ಅದಕ್ಕೆ ಸ್ವಲ್ಪ ಮೀಡಿಯಮಲ್ಲಿ ಇಟ್ಕೊಂಡು ಆ ಎರಡು ಕಡೆನೂ ನೀಟಾಗಿ ಬೇಯಿಸ್ಕೊಬೇಕಾಗತ್ತೆ. ಈಗ ನಾನು ಚಪಾತಿಗೆ ಸ್ವಲ್ಪ ತುಪ್ಪನ ಹಚ್ಕೊತಾ ಇದ್ದೀನಿ. ಇಲ್ಲಿ ನೀವು ತುಪ್ಪ, ಬೆಣ್ಣೆ, ಎಣ್ಣೆ ಯಾವ್ದು ಬೇಕಾದರೂ ಯೂಸ್ ಮಾಡ್ಕೊಬೋದು. ನಾನು ಊರಿಂದ ತಂದಿದ್ದ ತುಪ್ಪ ಇತ್ತಲ್ಲ, ಅದನ್ನೇ ನಾನು ಅದು ಎರಡು ಕಡೆನೂ ಹಚ್ಕೊಂಡು ಈ ರೀತಿ ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಚಪಾತಿ ಬೇಯಬೇಕು, ಆಗಲೇ ಟೇಸ್ಟು ಕೂಡ. ಚಪಾತಿ ತಿಂದಾಗ ಹೊಟ್ಟೆ ನೋವು ಕೂಡ ಬರಲ್ಲ. ಅರ್ಧ ಬರ್ಧ ಬೆಂದಿದ್ರೆ ಮಾತ್ರ ಯಾವಾಗಲೂ ಚಪಾತಿ ತಿಂದಾಗ ಹೊಟ್ಟೆ ನೋವು ಬರೋದು. ಈಗ ಅದೇ ರೀತಿ ಎಲ್ಲ ಚಪಾತಿಗಳನ್ನ ಒತ್ತಿ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇಲ್ಲಿ ಆರಾಮಾಗಿ ಒತ್ಕೊಬೋದು, ಯಾಕಂದರೆ ಇಲ್ಲಿ ಸ್ಟಫ್ ಮಾಡಬೇಕು ಅನ್ನೋ ಅಗತ್ಯ ಇರಲ್ಲ. ಸ್ಟಫ್ ಮಾಡಿ ಅದು ಕಿತ್ತೋಗುತ್ತೆ ಅನ್ನೋ ಭಯ ಇರಲ್ಲ. ಈಸಿಯಾಗಿ ಯಾರು ಬೇಕಾದರೂ ಕಣ್ಮುಚ್ಕೊಂಡು ಮಾಡುವಂತಹ ರೆಸಿಪಿ ಇದು ಆಲೂ ಪರಾಟ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ರೆ ಮಾತ್ರ ಎಲ್ಲ ವಿಷಯ ಗೊತ್ತಾಗೋದು. ಟ್ರೈ ಮಾಡಲಿಲ್ಲ ಅಂದರೆ ಯಾವ ವಿಷಯನೂ ಗೊತ್ತಾಗಲ್ಲ. ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ಈಸಿಯಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ. ಎಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ ನೀವು ಒಂದು ಚಪಾತಿನ ಒಂದು ಮುಷ್ಟಿಯಲ್ಲಿ ಮಡಚಿ ಇಟ್ಕೊಂಬಿಡ್ಬೋದು, ಅಷ್ಟು ಸಾಫ್ಟಾಗಿ ಬರುತ್ತೆ.
ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ಗೊತ್ತಾಗ್ತಾ ಇರುತ್ತೆ, ಆಲೂ ಪರಾಟ ನೀವು ಸಾಮಾನ್ಯವಾಗಿ ಹೊರಗಡೆ ತಿಂದಿರ್ತೀರ, ಅದೇ ಟೇಸ್ಟು ಇಲ್ಲೂ ಕೂಡ ಬರುತ್ತೆ. ಟೇಸ್ಟಲ್ಲಿ ವ್ಯತ್ಯಾಸ ಏನೂ ಆಗಲ್ಲ. ಯಾಕಂದರೆ ನಾವು ಆಲೂಗಡ್ಡೆ ಮತ್ತು ಚಪಾತಿ ಹಿಟ್ಟು ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡಿರುವಾಗ ಟೇಸ್ಟಲ್ಲಿ ನಿಮಗೆ ಯಾವುದೇ ಡಿಫ್ರೆನ್ಸ್ ಬರೋದಿಲ್ಲ. ತುಂಬ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾವುದೇ ರೀತಿ ಸ್ಟಫ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರೋಲ್ಲ, ಒತ್ತುವಾಗ ಕಿತ್ತೋಗುತ್ತೆ ಅನ್ನೋ ಭಯ ಇರಲ್ಲ. ಈ ರೀತಿ ನೀವು ಆಲೂ ಪರಾಟ ಮಾಡಿ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ರೀತಿ ಮಾಡ್ತಾ ಬಂದರೆ ನೀವೇ ವಾರದಲ್ಲಿ 2 ಸರಿ ಮಾಡಿಕೊಡ್ತೀರಾ. ಮಕ್ಳಿಗಂತೂ ಆಲೂ ಪರಾಟ ತುಂಬಾ ಇಷ್ಟ ಆಗುತ್ತೆ. ಸೊ ಮಾಡಿಕೊಡಿ, ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅವರೇ ಹೇಳ್ತಾರೆ ಸೂಪರ್ ಅಂತ. ಆ ರೀತಿ ಇರುತ್ತೆ ಈ ಆಲೂ ಪರಾಟ. ಈಸಿ ವೇಯಲ್ಲಿ, ಈಸಿ ಅಂದರೆ ಈಸಿ ವೇಯಲ್ಲಿ ಮಾಡ್ಬೋದಂತಾದ ಆಲೂ ಪರೋಟ ಇದು. ಸೊ ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, bye.